ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅರಣ್ಯಕ್ಕೆ ಭರತನ ಪ್ರಯಾಣವೆಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಅಯೋಧ್ಯ ನಗರಿಯು ರಾಜನಿಲ್ಲದೆ ಅರಾಜಕವಾದುದರಿಂದ ವಸಿಷ್ಠರು ಸಮಸ್ತ ಸಭಾಸದರ ಮಂತ್ರಿ ಮಹೋದಯರ ಅನುಮತಿಯನ್ನು ಪಡೆದು ಸಭೆಯಲ್ಲಿ ಭರತನನ್ನು ರಾಜನೆಂದು ಘೋಷಿಸಲು ಕಾದಿದ್ದಾರೆ. ಭರತನಿಗೆ ರಾಜ್ಯಾಭಿಷೇಕವನ್ನು ಮಾಡಿ ರಾಜ್ಯದ ಅಧಿಕಾರವನ್ನು ಆತನಿಗೆ ವಹಿಸಲು ಸಿದ್ಧರಾಗಿದ್ದಾರೆ. ಆದರೆ ಇದಕ್ಕಾಗಿ ಎಳ್ಳಷ್ಟೂ ಸಿದ್ಧನಿಲ್ಲದ ಭರತನು ರಾಜ್ಯವು ಶ್ರೀರಾಮನದೆಂದು ಹೇಳುತ್ತಾ ಶ್ರೀರಾಮನನ್ನು ಕರೆತರುವ ಮಾತುಗಳನ್ನಾಡುತ್ತಾನೆ. ಆ ಸಭೆಯಲ್ಲಿ ವಿದ್ವಾಂಸರು, ಮುಖ್ಯರಾದ ಅಧಿಕಾರಿಗಳು, ಪ್ರಜೆಗಳು ಸೇರಿದ್ದರು. ಭರತನಿಂದ ಕೂಡಿದ ಆ ಸಭೆಯು ಪೂರ್ಣಚಂದ್ರನಿಂದ ಕೂಡಿದ ರಾತ್ರಿಯ ನಭೋಮಂಡಲದಂತೆ ಒಪ್ಪುತ್ತಿತ್ತು. ಆಗ ಧರ್ಮ ರಹಸ್ಯವನ್ನು ಬಲ್ಲ ಪುರೋಹಿತನಾದ ವಸಿಷ್ಠ ಮುನೀಶ್ವರನು ಪ್ರಧಾನಿಗಳ ಸಮ್ಮುಖದಲ್ಲಿ ಭರತನನ್ನು ಕುರಿತು, ಭರತ, ದಶರಥ ರಾಯನು ಧರ್ಮ ಮಾರ್ಗದಲ್ಲಿ ಪ್ರೀತಿಯುಳ್ಳವನಾಗಿ ಸಮಸ್ತ ಪ್ರಜೆಗಳನ್ನು ರಕ್ಷಿಸಿಕೊಂಡಿದ್ದು ಧನಧಾನ್ಯಗಳಿಂದ ಪರಿಪೂರ್ಣವಾದ ನಿಖಿಲ ಭೂಮಂಡಲವನ್ನು ನಿನಗೆ ಕೊಟ್ಟು ಸ್ವರ್ಗಸ್ಥನಾದನು. ಶ್ರೀರಾಮನು ಸನ್ಮಾರ್ಗದಿಂದ ಕೈಗೊಂಡು ಚಂದ್ರನು ತನ್ನ ಬೆಳದಿಂಗಳನ್ನು ಬಿಡದಂತೆ ದಶರಥ ರಾಯನ ಆಜ್ಞೆಯನ್ನು ಮೀರದೆ ಧೈರ್ಯದಿಂದ ರಾಜ್ಯವನ್ನು ಬಿಟ್ಟು ವನವನ್ನೈದಿದನು. ನಿನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನಿಂದ ಕೊಡಲ್ಪಟ್ಟ ರಾಜ್ಯವನ್ನು ನೀನು ಅನುಭವಿಸು. ಸಮಸ್ತ ಪ್ರಜೆಗಳನ್ನು ಪ್ರಧಾನಿಗಳನ್ನು ಸನ್ಮಾರ್ಗದಿಂದ ರಕ್ಷಿಸು. ಇನ್ನು ನೀನು ಪಟ್ಟಾಭಿಷೇಕವನ್ನು ಮಾಡಿಕೊ. ಬಡಗಣ ತೆಂಕಣ ಪಡುವಣ ಮೂಡಣ ಜನರನ್ನು, ಅಪರಾಂತ ದೇಶವಾಸಿಗಳಾದ ಯವನ ರಾಜ್ಯದ ದೊರೆಗಳನ್ನು ಕರೆಕಳುಹಿಸು. ಅವರೆಲ್ಲರೂ ನವರತ್ನ ಮೊದಲಾದ ವಸ್ತುಗಳನ್ನು ನಿನಗೆ ಕಾಣಿಕೆಯಾಗಿ ತರಲಿ ಎಂದು ಹೇಳಿದನು. ಭರತನು ಅತ್ಯಂತ ದುಃಖಾಕ್ರಾಂತನಾಗಿ ಶ್ರೀರಾಮನನ್ನೇ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಧರ್ಮ ಮಾರ್ಗವನ್ನೇ ಅವಲಂಬಿಸಿ ಕಣ್ಣೀರು ತುಂಬಿ ಸಭಾ ಮಧ್ಯದಲ್ಲಿದ್ದ ವಸಿಷ್ಠ ಮುನೀಶ್ವರನನ್ನು ಕುರಿತು ಹೀಗೆಂದನು. ವಸಿಷ್ಠ ಮುನಿಗಳೇ, ವ್ರತಸ್ಥನು, ವಿದ್ಯಾಸಂಪನ್ನನು, ಜ್ಞಾನಿಯು, ಧರ್ಮ ಪ್ರವರ್ತಕನು, ಪುಣ್ಯಾತ್ಮನು ಆದ ಶ್ರೀರಾಮನ ರಾಜ್ಯವನ್ನು ದಶರಥ ರಾಯನ ಮಗನಾದ ಮತ್ತೊಬ್ಬನು ಅಪಹರಿಸುವನೇ? ಸತ್ಯಸಂಧನಾದ ಆ ಸ್ವಾಮಿಯ ರಾಜ್ಯವನ್ನು ನಾನು ಅಪಹರಿಸಲಾರೆನು.
ಈ ಧರ್ಮ ರಹಸ್ಯವನ್ನು ನೀವು ಬಲ್ಲಿರಿ. ಸತ್ಯಸಂಧನು, ದಶರಥರಾಯನ ಜ್ಯೇಷ್ಠ ಪುತ್ರನು, ಧರ್ಮ ಮಾರ್ಗ ಪ್ರವರ್ತಕನು, ದಿಲೀಪ ನಹುಷಾದಿ ರಾಜರಿಗೆ ಸಮಾನನು, ಪ್ರಿಯಬಂಧುವೂ ಆದ ಶ್ರೀರಾಮನೊಬ್ಬನೇ ದಶರಥರಾಯನ ರೀತಿಯಲ್ಲಿ ರಾಜ್ಯಾಧಿಪತ್ಯಕ್ಕೆ ಯೋಗ್ಯನು. ದುರ್ಜನರ ಮಾರ್ಗದಲ್ಲಿ ನಡೆಯುವವರಿಗೆ ಯೋಗ್ಯವಾದ ಪಾಪವನ್ನು ನಾನು ಮಾಡಿದರೆ ಇಕ್ಷ್ವಾಕು ವಂಶದ ರಾಜರ ವಂಶದಲ್ಲಿ ನಾನೇ ಕುಲಗೆಡುಕನಾಗುವೆನು. ನನ್ನ ತಾಯಿಯಾದ ಕೈಕೇಯಿ ದೇವಿಯು ಮಾಡಿದ ಪಾಪವನ್ನು ನಾನು ಸಹಿಸುವುದಿಲ್ಲ. ನಾನು ವನಕ್ಕೆ ಹೋಗಿ ಶ್ರೀರಾಮನಿಗೆ ಕೈಮುಗಿದು ನಮಸ್ಕರಿಸುವೆನು. ಆತನೇ ಸಾಕ್ಷಾತ್ ಪುರುಷೋತ್ತಮನು. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಿಗೂ ಆತನೇ ಒಡೆಯನು. ಆದ್ದರಿಂದ ಶ್ರೀರಾಮನೇ ಈ ರಾಜ್ಯಕ್ಕೆ ಒಡೆಯನಲ್ಲದೆ ಮತ್ತೊಬ್ಬನಲ್ಲ ಎಂದು ಸಭಾಮಧ್ಯದಲ್ಲಿ ಧರ್ಮಯುಕ್ತವಾದ ಮಾತನ್ನು ಆಡಿದನು. ಆ ಮಾತನ್ನು ಕೇಳಿ ಸಕಲರು ಅತ್ಯಂತ ಸಂತೋಷದಿಂದ ಶ್ರೀರಾಮನಲ್ಲಿ ಅಂತಃಕರಣವುಳ್ಳವರಾಗಿ ಆನಂದಾಶ್ರುಗಳನ್ನು ಬಿಡುತ್ತಿದ್ದರು. ಭರತನು ಸಭೆಯಲ್ಲಿ ಇದ್ದವರನ್ನು ಕುರಿತು ಪುನಃ ಹೇಳಿದನು, ನಾನು ನಾನಾ ಯತ್ನಗಳಿಂದಲೂ ಶ್ರೀರಾಮನನ್ನು ವನದಿಂದ ಕರೆತರುವೆನು. ಕರೆತರಲಾರದೆ ಹೋದರೆ ಆತನ ಸಮೀಪದಲ್ಲಿ ಲಕ್ಷ್ಮಣನು ಸೇವೆಯನ್ನು ಮಾಡಿಕೊಂಡಿರುವ ರೀತಿಯಲ್ಲಿ ನಾನು ವನದಲ್ಲಿದ್ದುಕೊಂಡು ಆತನ ಸೇವೆಯನ್ನು ಮಾಡಿಕೊಂಡಿರುವೆನು. ವಾಕ್ಚಾತುರ್ಯದಿಂದ ಶ್ರೀರಾಮನನ್ನು ಕರೆತರುವುದಕ್ಕೆ ಸದ್ಗುಣ ಸಂಪನ್ನರಾದ ಸಾಧು ಪುರುಷರನ್ನು ನನ್ನ ಸಂಗಡ ಕಳುಹಿಸಿ ಆತನಿರುವ ವನಕ್ಕೆ ಹೋಗುವ ಮಾರ್ಗದಲ್ಲಿ ಹಳ್ಳ ತಿಟ್ಟುಗಳನ್ನು ಸಮ ಮಾಡಿ ಅಲ್ಲಲ್ಲಿ ನಿಲ್ಲುವ ಸ್ಥಳಗಳಲ್ಲಿ ಬಿಡಾರಗಳನ್ನು ನಿರ್ಮಿಸಲು ಮೊದಲೇ ಜನಗಳನ್ನು ಕಳುಹಿಸಿದ್ದೇನೆ. ಇನ್ನು ನಾನು ಆ ಸ್ವಾಮಿಯ ಸಮೀಪಕ್ಕೆ ಹೋಗುವುದಕ್ಕೆ ಆಲಸ್ಯ ಮಾಡುವುದಿಲ್ಲ ಎಂದು ನುಡಿದು ಶ್ರೀರಾಮನಲ್ಲಿ ವಿಶ್ವಾಸವುಳ್ಳವನಾದ ಸುಮಂತ್ರನನ್ನು ಕುರಿತು, ಸುಮಂತ್ರ, ನೀನು ಶೀಘ್ರದಲ್ಲಿ ತೆರಳು, ಸಮಸ್ತ ಬಲಗಳನ್ನು ಪ್ರಯಾಣ ಮಾಡಿಸು ಎಂದು ನುಡಿದನು. ಆ ಬಳಿಕ ಸುಮಂತ್ರನು ಸಮಸ್ತ ಬಲಗಳಿಗೂ ಪ್ರಯಾಣಕ್ಕೆ ಆಜ್ಞಾಪಿಸಲು ಸೇನಾ ನಾಯಕರು ತಮ್ಮ ಸೇನೆಗಳನ್ನು ಕೂಡಿಕೊಂಡು ಮುಂದೆ ಹೊರಟರು. ಆ ಸಮಯದಲ್ಲಿ ಭರತನ ಪ್ರಯಾಣವನ್ನು ಕೇಳಿ ಅಯೋಧ್ಯ ಪಟ್ಟಣದಲ್ಲಿದ್ದ ಸ್ತ್ರೀಯರು ತಮ್ಮ ತಮ್ಮ ಪುರುಷರನ್ನು ಕುರಿತು ತಾವೂ ವನಕ್ಕೆ ಹೋಗಿ ಶ್ರೀರಾಮನನ್ನು ನೋಡಿ ಬರಬೇಕೆಂದು ತ್ವರೆ ಮಾಡಿದರು. ಆಗ ಅವರು ಸಂತೋಷಯುಕ್ತರಾಗಿ ತಮ್ಮ ತಮ್ಮ ರಥಗಳನ್ನು, ಆನೆಗಳನ್ನು, ಕುದುರೆಗಳನ್ನು, ಬಂಡಿಗಳನ್ನು, ಪಲ್ಲಕ್ಕಿ ಮೊದಲಾದವನ್ನು ಸಿದ್ಧ ಮಾಡಿಕೊಂಡು ಹೊರಟರು. ಭರತನು ತನ್ನೊಡನೆ ಸನ್ನದ್ಧನಾಗಿ ಹೊರಟ ಪ್ರಜೆಗಳನ್ನು ಕಂಡು ಸಂತೋಷಪಡುತ್ತಾ ಪ್ರಧಾನನಾದ ಸುಮಂತ್ರನನ್ನು ಕುರಿತು ಶೀಘ್ರವಾಗಿ ಸೇನೆಗಳನ್ನು ಮುಂದೆ ಕಳುಹಿಸಿ ಹೇಳಿದನು. ಸುಮಂತ್ರನು ಸೇನಾ ನಾಯಕರಿಗೆ ಅವರವರ ಬಲ ಸಮೇತರಾಗಿ ಮುಂದೆ ತೆರಳುವ ರೀತಿಯಲ್ಲಿ ಕಟ್ಟುಪಾಡು ಮಾಡಿ ಪ್ರಯಾಣ ಮಾಡಿಸಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.